ಗೆಲುವಿನೊಂದಿಗೆ WPLಗೆ ವಿದಾಯ ಹೇಳಿದ RCB, ಮುಂದಿನ ಸಲ ಕಪ್ ನಮ್ದೆ ಎಂದ RCB ಫ್ಯಾನ್ಸ್. ಸತತ ಐದನೇ ಬಾರಿಗೆ ಸೋತು ಸುಣ್ಣವಾಗಿದ್ದಂಥ RCBಗೆ ಕೊನೆಗೂ ಕೂಡ ಗೆಲುವು ಸಿಕ್ಕಿದೆ. ನಿನ್ನೆ ನಡೆದ ಪಂದ್ಯದಲ್ಲಿ ಮುಂಬೈ ವಿರುದ್ಧ ಹನ್ನೊಂದು ರನ್ಗಳ ಅಂತರದಿಂದ ಗೆಲುವನ್ನ ಸಾಧಿಸಿ ಈ ಬಾರಿಯ ಮಹಿಳಾ ಪ್ರೀಮಿಯರ್ ಲೀಗ್ಗೆ ವಿದಾಯವನ್ನ ಹೇಳಿದೆ. ಲೀಗ್ ಹಂತದಲ್ಲಿ RCB ಒಟ್ಟು ಎಂಟು ಪಂದ್ಯಗಳನ್ನು ಆಡಿತ್ತು. ಅದರಲ್ಲಿ ಮೂರು ಪಂದ್ಯಗಳನ್ನು ಗೆದ್ದು ನಾಲ್ಕನೇ ಸ್ಥಾನಕ್ಕೆ ಸೀಮಿತವಾಗಿತ್ತು. ಎಂಟು ಪಂದ್ಯಗಳಲ್ಲಿ ಐದು ಪಂದ್ಯಗಳನ್ನು ಗೆದ್ದುಕೊಂಡಿರುವಂತಹ ಮುಂಬೈ ಇಂಡಿಯನ್ಸ್ ಎರಡನೇ ಸ್ಥಾನದಲ್ಲಿ ಪ್ಲೇ ಆಫ್ನ ಪ್ರವೇಶವನ್ನ ಮಾಡಿದೆ. ನಿನ್ನೆ ದಿನ ಮೊದಲು ಬ್ಯಾಟ್ ಮಾಡಿದಂತಹ RCB ಮೂರು ವಿಕೆಟ್ ಅನ್ನ ಕಳೆದುಕೊಂಡು ನೂರ ತೊಂಬತ್ತೊಂಬತ್ತು ರನ್ಗಳನ್ನು ಕಲೆ ಹಾಕಿತ್ತು. RCB ಪರ ಮೇಘನಾ ಇಪ್ಪತ್ತಾರು, ಸ್ಮೃತಿ ಮಂದಾನ ಐವತ್ಮೂರು, ಪೆರ್ರಿ ನಲವತ್ತೊಂಬತ್ತು, ರಿಚಾ ಘೋಷ್ ಮೂವತ್ತಾರು, ಜಾರ್ಜಿಯಾ ಮೂವತ್ತೊಂದು ರನ್ಗಳ ಕಾಣಿಕೆ ಕೊಟ್ಟರು. ಈ ಗುರಿಯನ್ನ ಬೆನ್ನು ಹತ್ತಿದಂತಹ ಕೌರ್ ಪಡೆ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ತೆಂಟು ರನ್ಗಳಿಗೆ ಸೋಲನ್ನ ಒಪ್ಪಿಕೊಳ್ತು. ಮತ್ತೊಂದು ಕಡೆಯಲ್ಲಿ ಡೆಲ್ಲಿ ತಂಡ ಗುಂಪು ಹಂತದಲ್ಲಿ ಅಗ್ರಸ್ಥಾನದಲ್ಲಿದ್ದು ನೇರವಾಗಿ ಫೈನಲ್ ಪ್ರವೇಶವನ್ನ ಮಾಡಿದೆ. ಈ ಮೂಲಕ ಡೆಲ್ಲಿ ತಂಡ ಸತತ ಮೂರನೇ ಬಾರಿಗೆ ಫೈನಲ್ ಪ್ರವೇಶವನ್ನ ಮಾಡಿದೆ. ನಾಳೆ ಎಲಿಮಿನೇಟರ್ ಪಂದ್ಯ ನಡೀತಾ ಇದ್ದು ಗುಜರಾತ್ ಹಾಗೂ ಮುಂಬೈ ತಂಡ ಸೆಣಸಾಟವನ್ನ ನಡೆಸ್ತಾ ಇದೆ. ಇಲ್ಲಿ ಗೆದ್ದವರು ಫೈನಲ್ನಲ್ಲಿ ಡೆಲ್ಲಿ ಜೊತೆಯಲ್ಲಿ ಟ್ರೋಫಿಗಾಗಿ ಕಾದಾಟ ನಡೆಸ್ತಾರೆ. ಮುಂಬೈ ತಂಡ ಎರಡನೇ ಟ್ರೋಫಿ ಮೇಲೆ ಕಣ್ಣಿಟ್ಟಿದ್ರೆ ಗುಜರಾತ್ ಚೊಚ್ಚಲ ಡಬ್ಲ್ಯೂಪಿಎಲ್ ಟ್ರೋಫಿ ಮೇಲೆ ಕಣ್ಣಿಟ್ಟಿದೆ.